ಇಷ್ಟೇ ಹೇಳ್ಬಿಟ್ರೆ ಸಾಕಾಗೋದಿಲ್ಲ. ಅವರು ಇಡೀ ಭಾರತವನ್ನ ಮೂರು ಬಾರಿ ಸುತ್ತಿ ಬಂದಿದ್ದಾರೆ. ಪರ್ಯಟನೆ ಮಾಡೋದು ಅಂತಾರಲ್ಲ, ಭಾರತವನ್ನು ಪರ್ಯಟನೆ, ವಿಶ್ವ ಪರ್ಯಟನೆ ಅಂತಾರೆ, ಹಾಗೆ ಭಾರತವನ್ನು ಪರ್ಯಟನೆ ಮಾಡಿ ಮೂರು ಬಾರಿ ಬಂದಿದ್ದಾರೆ. ನಾಲ್ಕು ಬಾರಿ ಕುಂಭಮೇಳಗಳಲ್ಲಿ, ಅದು ಬೇರೆ ಬೇರೆ ಕಡೆ ನಡೆದ ಜಾತ್ರೆಗಳಲ್ಲಿ ಇವರು ಭಾಗವಹಿಸಿದ್ದಾರೆ ಅಂತ ಕೇಳಿದ್ರೆ ನನ್ನ ಮೈ ರೋಮಾಂಚನ ಆಗುತ್ತೆ. ನಾವು ಒಂದ್ಸರಿ ಹೋಗಿ ಬರೋದೇ ಕಷ್ಟ, ನಾಲ್ಕು ಸರಿ ಕುಂಭಮೇಳದಲ್ಲಿ ಹೋಗಿ ಬಂದಿದ್ದಾರೆ. ಹಾಗೆ ಇವರು ಆಧ್ಯಾತ್ಮಿಕ ಚಿಂತಕರಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಜಗತ್ತು ಜಗತ್ ಚಿಂತಕರು, ತತ್ವಚಿಂತಕರು, ಜೀವನ ಶಾಸ್ತ್ರಜ್ಞರು, ಸಂಮೋಹಿನಿ ಶಾಸ್ತ್ರಜ್ಞರು, ಔಷಧ ರಹಿತ ಚಿಕಿತ್ಸಕರು. ಅದು ಮುಖ್ಯವಾದದ್ದು. ನಾನು ಯಾಕಂದ್ರೆ ನಮ್ಮ ಆರೋಗ್ಯವಾಗಿರೋದು ಆಧ್ಯಾತ್ಮದಲ್ಲಿ ಇರೋದೇ ಅದು ಔಷಧ ರಹಿತ ಚಿಕಿತ್ಸಕರು, ಯಂತ್ರ ಮಂತ್ರ ತಂತ್ರ ಪರಿಹಾರ ನಿಪುಣರು, ವ್ಯಕ್ತಿತ್ವ ವಿಕಸನ ತರಬೇತುದಾರರು ಮತ್ತು ಜಗನ್ಮಾತೆಯ ಆರಾಧಕರು, ಹನುಮ ಹನುಮ ಉಪಾಸಕರು, ಹನುಮನ ಉಪಾಸಕರು. ಹೀಗೆ ಬೇರೆ ಬೇರೆ ಧಾರ್ಮಿಕವಾಗಿ ಕೂಡ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಅವರು ಇವತ್ತು ವೇದಿಕೆಯಲ್ಲಿ ಇರೋದು ನಮಗೆ ಒಂದು ಹೆಮ್ಮೆ ಅಂತ ಹೇಳ್ತಾ, ಅವರು ಈ ದಿನ ಲೋಕಾರ್ಪಣೆಗೊಂಡ ಕಲಾವತಿ ಕೃತಿಯನ್ನ ಕುರಿತು ಅದರ ಪೂರ್ಣವನ್ನು ಕುರಿತು ನಮಗೆ ಕೃತಿಯನ್ನು ಪರಿಚಯ ಮಾಡಿಕೊಳ್ಳಲಿದ್ದಾರೆ. ಈಗ ವೇದಿಕೆ ಮೇಲೆ ಚಿತ್ತ ಚೇತನ ಬ್ರಹ್ಮ.
ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸಾಹಿತ್ಯ ಸಾಧಕರು, ಮಹಾನ್ ಗಣ್ಯರಿಗೆ ಮತ್ತು ಎಲ್ಲ ಇಲ್ಲಿ ಸಭಾಂಗಣದಲ್ಲಿ ನೆರೆದಿರುವ ಸಾಹಿತ್ಯ ಆಸಕ್ತರಿಗೆ ನನ್ನ ಹೃತ್ಪೂರ್ವಕ ಅನಂತ ಅನಂತ ಧನ್ಯವಾದಗಳು. ಸ್ನೇಹಿತರೆ, ಜಯರಾಮ್ ಸರ್ ಸಿಲ್ವರ್ ಜೂಬಿಲಿ ಇಪ್ಪತ್ತೈದು ವರ್ಷಗಳಾಯಿತು ಅವರ ಪರಿಚಯ ಆಗಿ. ನನ್ನ ಜೀವನದಲ್ಲಿ ಶೇಖರ್ ಸರ್ ಮೇನ್ ಸ್ವಿಚ್. ಇವರೊಬ್ಬರು ಹಿಡ್ಕೊಂಡ್ರೆ ಎಲ್ಲ ಮೇನ್ ಸ್ವಿಚ್ ಆನ್ ಮಾಡಿದ್ರೆ ಮನೇಲೆಲ್ಲ ಹೇಗೆ ಲೈಟು ಫ್ಯಾನ್ಗಳೆಲ್ಲ ಆನ್ ಆಗ್ತವೆ. ನನಗೆ ಸಾಹಿತ್ಯರು, ಕಲಾವಿದರು ಪರಿಚಯ ಆಗಿರೋದು ಇವರಿಂದ. ಜಯರಾಮ್ ಸರ್ ಕೂಡ ಇಪ್ಪತ್ತೈದು ವರ್ಷಗಳಾಯಿತು, ಬಹಳ ಹಳೆ ಪರಿಚಯ, ಸಮಾನ ಮನಸ್ಕರು. ಅವ್ರ ಜೊತೆ ಅವಾಗವಾಗ ಸುತ್ತಾಡೋದಕ್ಕೆ ಪ್ರವಾಸ ಕೈಗೊಳ್ತೀರಿ, ಹರಟೆ ಹೊಡಿತೀರಿ ದಿನಗಟ್ಟಲೆ, ರಾತ್ರಿಗಟ್ಟಲೆ. ಸೊ ಇವರು ಪುಸ್ತಕ ಬರೆದಿರೋದು ಬಹಳ ಬಹಳ ಖುಷಿ ಆಯಿತು. ನಾನು ಪುಸ್ತಕ ಪ್ರೇಮಿ. ತೊಂಬತ್ಮೂರರಲ್ಲಿ ಶುರು ಮಾಡಿದ ಪುಸ್ತಕ ಓದೋದಕ್ಕೆ ಸುಮಾರು ಇದುವರೆಗೂ ಎರಡ್ ಸಾವಿರದ ಏಳ್ನೂರ ಎಂಬತ್ತೊಂಬತ್ತನೇ ಪುಸ್ತಕ ಕಲಾವತಿ ನಾನು ಓದಿರೋದು. ಬಹಳ ಖುಷಿಯಾಗುತ್ತೆ ಆ ಪುಸ್ತಕ ಓದೋದಕ್ಕೆ. ಒಂದೇ ರಾತ್ರಿ ಭಾನುವಾರ ಸತ್ಸಂಗ ಕಾರ್ಯಕ್ರಮ ಮಾಡ್ತೀನಿ, ಎಂಟೂವರೆಯಿಂದ ಒಂಬತ್ತುವರೆ. ಅದು ಮುಗಿದ ನಂತರ ಹತ್ತು ಗಂಟೆಗೆ ಶುರು ಮಾಡಿದ್ದು, ಬೆಳಿಗ್ಗೆ ಆರು ಗಂಟೆ ಅಷ್ಟರಲ್ಲಿ ಪೂರ್ತಿ ಪುಸ್ತಕ ಓದಿದೆ. ಎರಡು ಕತೆಗಳು, ಮಿನಿ ಕಾದಂಬರಿ ಅಂತ ಬರೆದಿದ್ದಾರೆ. ಬಟ್ ನಿಜವಾಗ್ಲೂ ಈಗಿನ ಒಂದು ಸಂದರ್ಭದಲ್ಲಿ, ಸಮಕಾಲೀನ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಈ ಸೀರಿಯಲ್ಲು, ಸೀರಿಯಲ್ಗಳು ಮತ್ತು ಸಿನಿಮಾಗಳು, ಅದೇನದು ಎಪಿಸೋಡ್ಗಳು ಬರ್ತವೆ, ಸೀರೀಸ್ ಸೀರೀಸ್ಗಳು ನೋಡ್ತಾರೆ.
ಸ್ವಲ್ಪ ದೂರ ಇರಲಿ,
ಇದನ್ನೇ ನೋಡುವಂತಹ ಕಾಲದಲ್ಲಿ ಪುಸ್ತಕಗಳು ಯಾರು ಓದೋದಕ್ಕೆ ಆಸಕ್ತಿ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವರು ಪುಸ್ತಕವನ್ನು ಬರೆದು ಬಿಡುಗಡೆ ಮಾಡಿ ಈ ಎಲ್ಲರಿಗೂ ಒಂದು ಬರಮಾಡಿಕೊಟ್ಟಿದ್ದಾರೆ. ಬಹಳ ಬಹಳ ಖುಷಿಕರವಾದಂಥ ವಿಚಾರ, ತುಂಬ ಸಂತೋಷ ಆಯಿತು. ಕಲಾವತಿ ಕಾದಂಬರಿ ಸಾಮಾಜಿಕ ಒಂದು ಘಟನೆ, ಒಂದು ಹೆಣ್ಣು ಮಗಳ ಸ್ಟೋರಿ. ನಾನು ಪುಸ್ತಕವನ್ನು ಖಂಡಿತವಾಗಿ ನಿಮ್ಗೆ ಪರಿಚಯ ಮಾಡಿಕೊಡೋದಿಲ್ಲ, ಯಾಕೆಂದರೆ ಯಾವುದೇ ಸಿನಿಮಾಗಳು ಸ್ಟೋರಿ ಹೇಳ್ಬಿಟ್ರೆ ನಿಮ್ಗೆ ಅದು ರುಚಿಸೋದಿಲ್ಲ, ಅದಕ್ಕೆ ನೀವೇ ಓದಬೇಕು. ಅದರ ಬಗ್ಗೆ ಕೆಲವೊಂದು ಅಂಶಗಳನ್ನು ಮಾತ್ರ ತಿಳಿಸ್ತೀನಿ. ಈ ಟ್ರೈಲರ್ ಅಂತಾರಲ್ಲ, ಆ ರೀತಿ ಅಂಶಗಳನ್ನು ತಿಳಿಸ್ತೀನಿ. ಕಲಾವತಿ ಒಬ್ಬ ಹೆಣ್ಣಿನ ಒಂದು ಜೀವನದ ಘಟನೆ, ಏನೇನು ಮನಸ್ಥಿತಿಗಳು, ಪರಿಸ್ಥಿತಿಗಳು ಯಾವ್ಯಾವ ರೀತಿ ಒಬ್ಬ ಮನುಷ್ಯನಲ್ಲಿ ವಿವಿಧ ವಿವಿಧ ವರ್ಣಾತ್ಮಕವಾಗಿ, ವರ್ಣರಂಜಿತವಾಗಿ ಆ ತಿರುವನ್ನು ಪಡ್ಕೊಳ್ತದೆ. ಅದೇ ರೀತಿ ಒಂದು ಹೆಣ್ಣು ಮಗಳು ಯಾವ್ಯಾವ ರೀತಿ ತನ್ನ ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾಳೆ ಅನ್ನೋದು ಅತ್ಯದ್ಭುತವಾಗಿ ಬರೆದಿದ್ದಾರೆ. ನನಗೆ ಅವರು ಈ ಪೇಪರ್ಗಳಲ್ಲಿ ಪ್ರಜಾವಾಣಿಯಲ್ಲಿ ಬರೋದು ಭಾನುವಾರ ಭಾನುವಾರ ಸೀರಿಯಲ್ ರೂಪದಲ್ಲಿ, ಅದನ್ನು ಓದಿದ್ದೆ. ಬಟ್ ಪೂರ್ಣ ಪ್ರಮಾಣದ ಪುಸ್ತಕ ಓದಿಲ್ಲ. ನಿಜವಾಗ್ಲೂ ಅದ್ಭುತವಾಗಿ ಬರೆದಿದ್ದಾರೆ. ನಾವು ಈ ಮೆದುಳಲ್ಲಿ ಎರಡು ಭಾಗ ಇದೆ. ಮೊದಲನೇ ಭಾಗ ಚಿತ್ರ ರೂಪದಲ್ಲಿ ಗ್ರಹಿಸಿದ್ರೆ ಎರಡನೇ ಒಂದು ಮೆದುಳು, ಇನ್ನೊಂದು ವಿಭಜನೆ ಆಗಿರೋ ಮೆದುಳು ಅದು ಅಕ್ಷರ ರೂಪದಲ್ಲಿ ಬರುತ್ತೆ. ನಿಜವಾಗ್ಲೂ ನನ್ನ ಅನಿಸಿಕೆ ಅಭಿಪ್ರಾಯ ತಿಳಿಸ್ಬೇಕಂದ್ರೆ, ಕಲ್ಪನೆ ಅನ್ನೋದು ನಾವು ಬರ್ಸ್ಕೊಳ್ಳೋದು ಬೇರೆ, ಅದಾಗದು ಬರೋದು ಬೇರೆ. ಆದರೆ ನಿಜವಾದ ಕಲ್ಪನೆ ಅಂದರೆ ನನ್ನ ಅರ್ಥದಲ್ಲಿ ಪುಸ್ತಕಗಳನ್ನು ಓದಿದಾಗ ನಮ್ಮ ಮನಮಸ್ತಿಷ್ಕದಲ್ಲಿ ಒಂದು ಪರದೆ ಇದೆ, ಆ ಪರದೆಯಲ್ಲಿ ಎಲ್ಲವೂ ಮೂಡ್ತಾ ಇರುತ್ತೆ. ಕಥಾನಾಯಕಿ ಯಾರು, ನಾವು ಯಾವುದೇ ಸಿನಿಮಾಗಳನ್ನು ನೋಡಿದಾಗ ನಮ್ಮನ್ನು ನಾವು ಕಲ್ಪಿಸ್ಕೊಳ್ತೀವಿ, ನಾವೇ ಅದು. ಅದು ದೃಶ್ಯ ಮಾಧ್ಯಮ, ಕಣ್ಣಲ್ಲಿ ನೋಡೋದು. ಆದರೆ ಮನಸ್ಸಿನಲ್ಲಿ ಕಲ್ಪಿಸ್ಕೊಳ್ಳೋದಕ್ಕೆ ನಿಜವಾಗ್ಲೂ ಕಲ್ಪನೆ ಅಂತ ಅರ್ಥ ಬರಬೇಕಾದ್ರೆ, ನೀವು ಕಲ್ಪನೆಯನ್ನ ಅತ್ಯದ್ಭುತವಾಗಿ ಗ್ರಹಿಸಬೇಕಾದ್ರೆ ಮೂಲವಾಗಿ ಪುಸ್ತಕಗಳನ್ನು ಓದಬೇಕು. ಆ ಪುಸ್ತಕ ಓದಿದಾಗ ಆ ಪುಸ್ತಕದಲ್ಲಿ ನವರಸಗಳು ಉದ್ಭವ ಆಗ್ತವೆ. ಒಂದ್ಸಲ ಅಳು ಬರುತ್ತೆ, ಒಂದ್ಸಲ ಕೋಪ ಬರುತ್ತೆ, ಒಂದ್ಸಲ ನಗ್ತೀರಿ, ನಾವೇ ನಾವೇ ನಗ್ತಾ ಇರ್ತೀರಿ ಒಬ್ಬೊಬ್ಬರಾಗಿ. ಯಾಕೆಂದ್ರೆ ಆ ಕಥೆಯಲ್ಲಿರುವಂತಹ ಅತ್ಯದ್ಭುತವಾದ ಸನ್ನಿವೇಶಗಳು. ಪ್ರತಿಯೊಬ್ಬರ ಜೀವನದಲ್ಲೂ ಮೂರು ರೀತಿ ಘಟನೆಗಳನ್ನು ನಾವು ವಿಭಜನೆ ಮಾಡ್ಬೋದು. ಮೊದಲನೇದು ಅದಾಗದು ನಡೆಯುವಂಥದ್ದು, ಅಂದ್ರೆ ನಿಸರ್ಗದತ್ತವಾಗಿರುವಂಥದ್ದು. ಎರಡನೆಯದು ನಾವಾಗಿ ಆಯ್ಕೆ ಮಾಡಿಕೊಂಡು ಮಾಡುವಂಥದ್ದು, ಅದು ಕರ್ಮಗಳಿರಬಹುದು, ಕೆಲಸಗಳಿರಬಹುದು, ಅಥವಾ ನಾವು ಯಾವುದೇ ಒಂದು ಕೃತಿಗಳನ್ನ ಕೃತ್ಯಗಳನ್ನ ರಚಿಸಬೇಕಾದ್ರೆ ಈ ರೀತಿ. ಇನ್ನು ಮೂರನೇದು ಬಂದು ಬಲವಂತವಾಗಿ ನಡೆಯುವಂಥದ್ದು. ಇದನ್ನ ಎಲ್ಲಾ ಸತ್ಸಂಗ ಕಾರ್ಯಕ್ರಮದಲ್ಲಿ ಸೊ ಪ್ರವಚನದಲ್ಲಿ ಹೇಳ್ತಾ ಇರ್ತೀನಿ. ಆ ಮೂರು ಅಂಶಗಳು ಈ ಕಲಾವತಿ ಅನ್ನೋ ಒಂದು ಪುಸ್ತಕದಲ್ಲಿ ಅತ್ಯದ್ಭುತವಾಗಿ ರಚಿಸಿದ್ದಾರೆ. ನಾನು ಕೂಡ ಸಾಹಿತ್ಯಾಸಕ್ತ ಆಗಿರೋದ್ರಿಂದ ನನ್ನ ಅಚ್ಚುಮೆಚ್ಚಿನ ಸಾಹಿತಿಗಳು ಎಸ್ ಎಲ್ ಭೈರಪ್ಪ ಅವರ ಪುಸ್ತಕಗಳು ಒಂದು ಬಿಡದಿರ ಎಲ್ಲ ಪುಸ್ತಕಗಳನ್ನು ಓದಿದ್ದೀನಿ. ಸೊ ಅವರು ಬರೆಯುವಂಥ ಎಷ್ಟೊಂದು ವಿಧ ವಿಧವಾದಂಥದ್ದು ನೈಜ ಘಟನೆಗಳು ಹೇಗೆ ಮೂಡಿಸ್ತವೋ ಇವ್ರ ಪುಸ್ತಕಗಳು ಅದೇ ರೀತಿ ನನಗೆ ಮೂಡಿಸಿದ್ದು ಬಹಳ ಸಂತೋಷಕರವಾದಂಥ ವಿಚಾರ. ಅತ್ಯದ್ಭುತವಾಗಿ ನೈಜವಾಗಿ ನಮ್ಮ ಕಣ್ಮುಂದೆ ನಡೀತಾ ಇರೋ ರೀತಿ ಎಲ್ಲವೂ ವಿಭಜನೆ ಆಗ್ತಾ ಹೋಗ್ತಾ ಇರುತ್ತೆ. ಒಂದು ಹೆಣ್ಣಿನ ಪರಿಸ್ಥಿತಿಗಳು, ಮನಸ್ಥಿತಿಗಳು ಹೇಗೆ ಹೇಗೆ ನಿರ್ಮಾಣಗೊಳ್ತವೆ ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ದಯಮಾಡಿ ಪ್ರತಿಯೊಬ್ಬರು ಆ ಪುಸ್ತಕಗಳನ್ನು, ಕಲಾವತಿಯನ್ನು ಓದಿ. ನಿಮಗೆ ಆ ಒಂದು ಕುತೂಹಲ, ಅಂದರೆ ಹೆಣ್ಣಿನ ಮನಸ್ಥಿತಿ ಯಾಕೆ ತಪ್ಪು ಮಾಡ್ತಾಳೆ, ತಪ್ಪು ಹೇಗೆ ನಡೆಯುತ್ತೆ, ಒಂದು ಸಂಸಾರದಲ್ಲಿ ಒಬ್ರಿಗೆ ಹೊಟ್ಟೆ ಕಿಚ್ಚು ಮೂಡುತ್ತೆ, ಮತ್ತೆ ಕೆಲವರು ಸಮಾಧಾನ ಮಾಡ್ತಾರೆ, ಕೆಲವರು ಜಗಳಗಂಟರಿರ್ತಾರೆ, ಹಲವಾರು ರೀತಿ ಇರ್ತಾರೆ. ಎಲ್ಲವನ್ನು ಎಷ್ಟು ನೈಜವಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅದ್ಭುತವಾಗಿರುತ್ತೆ, ತುಂಬಾ ಚೆನ್ನಾಗಿದೆ ಆ ಕಲಾವತಿ ಅನ್ನೋ ಪುಸ್ತಕವನ್ನು ಓದಿ. ಇನ್ನ ಕರ್ಮವೀರ ಅನ್ನೋ ಒಂದು ಕತೆ, ಇದು ನೀವು ಕರ್ಮ ಸಿದ್ಧಾಂತವನ್ನ ಯಾರ್ಯಾರು ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಕರ್ಮ ಸಿದ್ಧಾಂತ ಈ ಕರ್ಮವೀರದಲ್ಲಿ ನಿಮಗೆ ಅಷ್ಟು ಮಾಹಿತಿಗಳು ಸಿಗ್ತವೆ. ನನಗದರಲ್ಲಿ ಕುತೂಹಲ ಮೂಡಿಸಿದೇನು ಅಂತಂದ್ರೆ, ಒಬ್ಬ ಸಾಹಿತಿ, ಆಗ್ಲೇ ನಮ್ಮ ಗೋಪಾಲ್ ಸರ್ ಹೇಳಿದ್ರು, ಪುಸ್ತಕ ಓದೋನು ನೂರು ವರ್ಷ ಬದುಕಿದ್ರೆ ಬರೆಯೋನು ನೂರ ಇಪ್ಪತ್ತೈದು ವರ್ಷ ಬದುಕ್ತಾನೆ ಅಂತ.
ಆತ ವಿಜ್ಞಾನಿ ಅಲ್ಲ, ಆದರೆ ವಿಜ್ಞಾನ ವಿಜ್ಞಾನಿ ಬಗ್ಗೆ ಒಂದು ಕಥೆಯನ್ನು ಬರೆದಿರ್ತಾನೆ. ನನಗೆ ಆ ಪುಸ್ತಕ ಓದಿದಾಗೆಲ್ಲ ಅನ್ಸುತ್ತೆ, ಹೇಗೆ ಸಾಧ್ಯ ಇದು ಅಂತ. ಆ ಕರ್ಮ ಸಿದ್ಧಾಂತವನ್ನು ಎಷ್ಟು ಅದ್ಭುತವಾಗಿ ವಿಂಗಡಿಸಿದ್ದಾರೆ ಅಂತಂದ್ರೆ, ವಿಭಜನೆ ಮಾಡಿದ್ದಾರೆ ಅಂದ್ರೆ, ಎಲ್ಲವನ್ನು ತೆರೆದ ಪುಸ್ತಕ ಅಂತಾರೆ. ಒಂದೊಂದೇ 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 ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಿತ್ತಶುದ್ಧಿ ಅದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕಂದ್ರೆ ಈ ಪುಸ್ತಕ ಓದಬೇಕು. ಕರ್ಮವೀರ ಕಲಾವತಿ ಅನ್ನೋದ್ರಲ್ಲಿ ಎರಡನೇ ಕಥೆಯಾಗಿ ಬರೆದಿದ್ದಾರೆ. ತುಂಬಾ ಚೆನ್ನಾಗಿದ್ದಾರೆ. ನಾನು ಆಧ್ಯಾತ್ಮಿಕ ವ್ಯಕ್ತಿಯಾಗಿರೋದ್ರಿಂದ ಹಲವಾರು ಗುರುಗಳು, ನನಗೆ ನೂರ ಎಂಟು ಜನ ಗುರುಗಳು, ಅದರಲ್ಲಿ ಮೂಲ ಗುರುಗಳು ಶ್ರೀ ವಿದ್ವಾನ್ ಧರ್ಮರತ್ನಾಕರ ಅಂತ, ಭೈರವ ಅಘೋರ ಅಂತೇಳಿ ಆತನ ಬಳಿ ಹಠಯೋಗವನ್ನು ಮಾಡಿದ್ದೀನಿ. ಆ ಪುಸ್ತಕದಲ್ಲಿ ನನಗೆ ಬಹಳ ಇಷ್ಟ ಆಯಿತು. ರೀಸನ್ ಏನು ಅಂದರೆ, ಒಂದು ಎರಡು ಮೂರು ಸನ್ನಿವೇಶಗಳು ನನ್ನ ಜೀವನದಲ್ಲಿ ನಡೆದಿರುವಂತಹ ಘಟನೆಯನ್ನ ಹೋಲಿಕೆ ಆಗುತ್ತೆ. ತುಂಬ ಅದ್ಭುತವಾಗಿ ರಚಿಸಿದ್ದಾರೆ. ನನಗಿಂತ ಹಿರಿಯರವರು, ಆದರೂ ಸುತ್ತಾಟದಲ್ಲಿ ಕೆಲವೊಂದು ಅನುಭವದಲ್ಲಿ ಅವ್ರಿಗಿಂತ ನನಗೆ ಅನುಭವ ಹೆಚ್ಚಿರೋದ್ರಿಂದ ಆ ಅನುಭವಗಳನ್ನು ಹೇಗೆ ಬರೆಯೋಕ್ಕೆ ಸಾಧ್ಯ ಒಬ್ಬ ವ್ಯಕ್ತಿ ಅಂತ ನಾನು ಯೋಚನೆ ಮಾಡಿದಾಗ ನನಗೆ ನೆನಪಿಗೆ ಬಂದಿರೋದು ಒಂದು ಮಾತು. ಅತ್ಯದ್ಭುತವಾಗಿರೋದನ್ನ, ಅತ್ಯಮೂಲ್ಯವಾಗಿರೋದನ್ನ ಯಾರು ಓದೋದಿಲ್ಲ, ಕೇಳೋದಿಲ್ಲ, ನೋಡೋದಿಲ್ಲ, ಖಂಡಿತವಾಗ್ಲೂ ಅವರು ಅತ್ಯದ್ಭುತವಾಗಿರೋದನ್ನ ರಚಿಸೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ಇವರು ಹೇಗೆ ರಚಿಸಿದ್ದಾರೆ ಅಂತಂದ್ರೆ, ಅವರು ಕೂಡ ಅತ್ಯದ್ಭುತಗಳನ್ನು ನೋಡಿದ್ದಾರೆ, ತಿಳ್ಕೊಂಡಿದ್ದಾರೆ, ಓದಿದ್ದಾರೆ. ಆದ್ರಿಂದ ಇಂಥ ಒಂದು ಅತ್ಯಮೂಲ್ಯವಾದ ಒಂದು ಕತೆ, ಅದೊಂದು ಕಲಾಕೃತಿ ಅಂತ ನಾನು ಹೇಳ್ತೀನಿ. ಕತೆ ಕಾದಂಬರಿ ಅನ್ನೋದಕ್ಕಿಂತ ಪ್ರತಿಯೊಬ್ಬರು ರಚಿಸುವಂಥ ಜೀವನದಲ್ಲಿ ಕಲಾಕೃತಿಗಳು, ಇದೊಂದು ಅತ್ಯಮೂಲ್ಯವಾದಂಥ ಕಲಾಕೃತಿ. ಅದರಲ್ಲಿ ನೀವು ಒಬ್ಬ ಆಧ್ಯಾತ್ಮಿಕ ಜೀವಿ ಬದುಕುವಂಥ ರೀತಿ ನೀತಿಗಳು, ಅವ್ರಿಗೆ ಗುರುಗಳು ಹೇಗೆ ಸಿಗ್ತಾರೆ, ಹೇಗೆ ಜ್ಞಾನೋದಯ ಆಗುತ್ತೆ, ಅವರು ಆ ಜ್ಞಾನವನ್ನು ಉಪಯೋಗಿಸ್ಕೊಂಡು ಹೇಗೆಲ್ಲ ಮುಂದೆ ಜೀವನದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ಪವಾಡಗಳು ಅಂದ್ರೆ ಏನು, ಆ ಕಥೆಯಲ್ಲಿ ಎಂತ ಅದ್ಭುತವಾಗಿ ಮಾಡಿದ್ದಾರೆ ಅಂತಂದ್ರೆ, ಅದನ್ನ ನಾನು ಖಂಡಿತವಾಗ್ಲೂ ನಿಮಗೆ ಕತೆ ಬಗ್ಗೆ ಏನು ಹೇಳೋದಿಲ್ಲ, ಜಸ್ಟ್ ಸಾರಾಂಶವನ್ನು ಮಾತ್ರ ತಿಳಿಸ್ತಾ ಇದ್ದೀನಿ. ನೀವು ಓದಬೇಕು. ಓದಬೇಕಾದ್ರೆ ಎಲ್ಲರಿಗೂ ಒಂದು ನನ್ನ ಮನ ಕಳಕಳಿಯ ಮನವಿ ಏನಂದ್ರೆ, ದಯಮಾಡಿ ಪ್ರಶಾಂತವಾದ ಸ್ಥಳದಲ್ಲಿ ಕೂತ್ಕೊಳ್ಳಿ, ಗೊಂದಲಗಳನ್ನು ಇಟ್ಕೊಂಬೇಡಿ. ನನಗದು ನನ್ನ ಹವ್ಯಾಸ, ನೀವೆಲ್ಲ ಹೇಗೆ ಓದ್ತಿರೋ ಗೊತ್ತಿಲ್ಲ. ಪುಸ್ತಕ ಓದಿದ್ರೆ ಮುಗಿಸ್ಬಿಡ್ಬೇಕು. ನಾನು ಹೆಚ್ಚಿನ ಪುಸ್ತಕವನ್ನ ರಾತ್ರಿ ಓದಿ ಬೆಳಗಿನ ಜಾವದಷ್ಟರಲ್ಲಿ ಮುಗಿಸಿರೋದೇ ಹೆಚ್ಚು. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಅದನ್ನ ಮತ್ತೆ ಎತ್ತಿಟ್ಬಿಟ್ಟು ಇನ್ನೊಂದು ಇನ್ನೊಂದು ರಾತ್ರಿ ಕುಂತ್ಕೊಂಡು ಬೆಳಿಗ್ಗೆ ಅಷ್ಟರಲ್ಲಿ ಓದ್ಬಿಡ್ತೀನಿ. ಸೊ ಏಕಚಿತ್ತದಿಂದ ಓದ್ತಾ ಇರೋದ್ರಿಂದ ನಿಮಗೆ ಅದ್ಭುತವಾಗಿ ಆ ಕಥೆಯಲ್ಲಿರೋ ಎಲ್ಲ ಒಂದು ತಿಳ್ಕೊಳ್ಳುತ್ತೆ. ನಾನು ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಮೂರು ಮೂರು ಬಾರಿ ಓದ್ತೀನಿ. ಏನಕ್ಕೆ ಅಂದ್ರೆ, ಮೊದಲು ಆ ಪುಸ್ತಕದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ, ಎರಡನೇದು ಆ ಪುಸ್ತಕನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ, ಮೂರನೇದು ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನನ್ನ ಒಳಗಡೆ ಉಳಿರಿ ಅನ್ನೋದಕ್ಕೋಸ್ಕರ ಆ ಮೂರು ಮೂರು ಬಾರಿ ಓದ್ತೀನಿ. ಈ ಪುಸ್ತಕದಲ್ಲಿ ಕೆಲವೊಂದು ನನಗೆ ಕಂಡಿರುವಂಥದ್ದು ಎಪ್ಪತ್ತೆರಡರ ಆಸುಪಾಸಲ್ಲಿ ನಡೆಯುವಂತಹ ಒಂದು ಸ್ಟೋರಿ ಕಲಾವತಿ ಅನ್ನೋದು. ಇದರಲ್ಲಿ ಆ ಕತೆ ಓದ್ತಾ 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 ಮುಂದೆ ಹೊರಿತಾ ಕೆಲವೊಂದು ಅಕ್ಷರಗಳ ಮಿಸ್ಟೇಕ್ ಇದೆ. ಆ ಮಿಸ್ಟೇಕ್ ಆಗಿರೋದು ಕೂಡ ಕಥೆಯ ಒಂದು ಏಕಾಗ್ರತೆಯನ್ನು ಹೆಚ್ಚಿಸೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಅದು ನನ್ನ ಅಭಿಪ್ರಾಯ. ಹಾಗೆ ಈ ಓದುಗರ ಒಂದು ಮನಸ್ಸಿನಲ್ಲಿ ಆಶ್ಚರ್ಯ ಉಂಟಾಗುತ್ತೆ, ಕುತೂಹಲ ಉಂಟಾಗುತ್ತೆ, ಸಂಶಯನೂ ಉಂಟಾಗುತ್ತೆ. ಯಾಕೆಂದ್ರೆ ಆ ಎಪ್ಪತ್ತೆರಡರಲ್ಲಿ ಮೊಬೈಲ್ ಇರಲಿಲ್ಲ, ಎಲ್ಲ ಒಂದು ಕಡೆ ಮೊಬೈಲ್ ಒಂದು ಪ್ರಸಂಗ ಬರುತ್ತೆ, ಫೋನ್ ಇಸ್ಕೊಂಡು ಅವ್ರ ನಂಬರ್ನ ಫೀಡ್ ಮಾಡುವಂಥದ್ದು. ಇದು ಕೂಡ ಓದುಗರಿಗೆ ಒಂಥರ ಕುತೂಹಲ, ಕನ್ಫ್ಯೂಷನ್ ಮಾಡುತ್ತೆ. ಆದರೂ ಕೂಡ ಆ ಕನ್ಫ್ಯೂಷನ್ ಏನಕ್ಕಾಗುತ್ತೆ ಅಂತಂದ್ರೆ ಇನ್ನೊಂದಷ್ಟು ಆ ಕಥೆಯ ಆಳವಾಗಿ ಅವರು ನುಗ್ಲಿ, ಲೀನವಾಗ್ಲಿ ಅಂತ ನನಗೆ ಆ ಅನುಭವ ಸಿಕ್ಕಿದೆ. ನೀವು ಕೂಡ ಆ ಕಥೆಯನ್ನು ಓದಿದಾಗ ನಾನು ಹೇಳ್ತಾ ಇರೋದೆಲ್ಲವೂ ಕೂಡ ನಿಮಗೆ ಗೋಚರವಾಗುತ್ತೆ. ಬಹಳ ಅದ್ಭುತವಾದಂತಹ ಕಲಾಕೃತಿಗಳು ಎರಡು ಕೂಡ. ಅಕ್ಷರಗಳು ಅಲ್ಲಲ್ಲಲ್ಲಿ ಮಿಸ್ಟೇಕ್ ಆಗಿದೆ. ಆ ಮಿಸ್ಟೇಕ್ ಆಗಿರೋದೇ ನಮ್ಮ ಏಕಾಗ್ರತೆಯನ್ನ ಮತ್ತಷ್ಟು ಚುರುಕುಗೊಳಿಸುತ್ತೆ. ರಾತ್ರಿ ಮಲಗಿ ಬೆಳಿಗ್ಗೆ ಓದ್ಬೇಕಾದ್ರೆ ಎಲ್ಲೋ ಒಂದ್ಸಲ ಕಣ್ಣು ಒಂದ್ಸಲ ತೂಗುಡ್ಸುತ್ತೆ. ಆ ತೂಗುಡಿಸಿದಾಗ ಆ ಅಕ್ಷರಗಳು ಮಿಸ್ಟೇಕ್ ಆಗಿರುವಾಗ ನಾವು ಇದೇನಪ್ಪ ಇದು ಮಿಸ್ಟೇಕ್ ಆಗ್ಬಿಟ್ಟಿದೆಯಲ್ಲ ಅಕ್ಷರಗಳು ಅಂತ ಹೇಳ್ತೀರಿ. ಅದು ನಮಗೆ ಮಿಸ್ಟೇಕ್ ಅನ್ಸುತ್ತೆ, ಆದ್ರೆ ಮಿಸ್ಟೇಕ್ ಅಲ್ಲ, ನಮ್ಮ ನಿದ್ದೆಯನ್ನ ಅದು ಎಚ್ಚರಿಕೆ ಮಾಡಿ ಮೂರು ಪೂರ್ತಿ ಓದು ಮುಗಿಸೋ ಅಂತ ಒಂದು ಅದ್ಭುತವಾದ ಎಚ್ಚರಿಕೆ ಸ್ಥಿತಿ. ಕಣ್ಣಿಗೆ ನೀರೆರ್ಚ್ಕೊಳ್ತಿರಲ್ಲ, ಆ ಥರ ಮಿಸ್ಟೇಕ್ ಆಗಿರೋ ಅಕ್ಷರಗಳು ನಮಗೆ ಕಣ್ಣಿಗೆ ನೀರೆರ್ಚುತ್ತೆ. ಬಹಳ ಅದ್ಭುತವಾದಂತಹ ಕಲಾಕೃತಿಯನ್ನ ಮತ್ತೊಮ್ಮೆ ಮರುಕಳಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ತುಂಬ thanks sir, ಧನ್ಯವಾದಗಳು. Wonderful, thank you very much my dear. Thank you sir.
ಸಾಹಿತ್ಯ ಪ್ರೇಮಿಯೊಬ್ಬರು ನಮಗೆ ಪರಿಚಯ ಆದರು. ನಿಜವಾಗ್ಲೂ ದಿನಕ್ಕೊಂದು ಪುಸ್ತಕ ನಾನು ಕೈಯಲ್ಲಿ ಮುಗಿಯೋವರೆಗೂ ಓದ್ತೀನಿ ಅಂತ ಹೇಳ್ತಾರಲ್ಲ, ಅದು ಇವತ್ತಿಗೆ ಕಾಲಕ್ಕೆ ತುಂಬಾ ಅಪರೂಪವಾದ ಸನ್ನಿವೇಶ. ಎಲ್ಲರೂ.